ಗಮನಕ್ಕೆ ಅಂದರೆ ನೀವು ಹೇಳಿದ್ರಿ ಕನ್ನಡ ಸಿನಿಮಾಗಳಿಗೆ ಜನ ಇಲ್ಲ ಅಂತ. ಈಗ ಇದಕ್ಕೆ ಮುಂಚೆ 12, 11:25ಕ್ಕೆ ಶಿವಮ್ಮ ಚಿತ್ರಕ್ಕೆ 50 ಜನ ನೋಡೋಕ್ಕಾಗದೆ ಹಿಂತಿರುಗಿ ಹೋದರು ಜಾಸ್ತಿಯಾಗಿ. ತಮಟೆ ಚಿತ್ರ ಮಾಡಿದಂಥ ಮದನ್ ಪಟೇಲ್ ಅವರಿದ್ದರು, ಹೌಸ್ಫುಲ್ ಆಗಿತ್ತಲ್ಲ ಸರ್ ನಿಮ್ಮ ಶೋ? ಕನ್ನಡ ಹೌಸ್ಫುಲ್ ಆಗಿತ್ತು. ಇನ್ನೊಬ್ಬರು ಇದ್ದಾರೆ ನನ್ನ ಸ್ನೇಹಿತೆ ಯಶೋಧಾ ಪ್ರಕಾಶ್ ಅಂತ, ಅವರ ಚಿತ್ರ ಕಂದೀಲು ಶುಕ್ರವಾರ ಬೆಳಗ್ಗೆ 10:20ಕ್ಕೆ ಹಾಕಿದ್ವಿ. ಹಿಂದಿನ ದಿವಸ ಗೋಳಾಡ್ಕೊಂಡ್ರು, ಮೊದಲ ದಿವಸ 10:20ಕ್ಕೆ ಹಾಕಿದರೆ ಯಾರು ಜನ ಬರ್ತಾರೆ ಅಂತ. ಹೌಸ್ಫುಲ್ ಆಗಿತ್ತು ಆ ಶೋ. ಹಾಗಾಗಿ ಕನ್ನಡಿಗರು ಇದ್ದಾರೆ, ಆದರೆ ದುರದೃಷ್ಟವಶಾತ್ ಅವರೆಲ್ಲರೂ ಚಿತ್ರೋತ್ಸವದಲ್ಲಿ ಮಾತ್ರ ಉಚಿತವಾಗಿ ಕನ್ನಡ ಸಿನಿಮಾ ನೋಡ್ತಾರೆ. ಬಿಡುಗಡೆಯಾದಾಗ ಯಾರು ಹೋಗಲ್ಲ. ಯಾಕೆ ಅನ್ನೋದು ನಮ್ಮ ಪ್ರಶ್ನೆ. ನಿಮ್ಗೇನಾದ್ರು ಉತ್ತರ ಗೊತ್ತಿದೆಯಾ?
ಸಣ್ಣ ವಯಸ್ಸಲ್ಲಿ 5-6ನೇ ಕ್ಲಾಸಲ್ಲಿ ಅನಿಸುತ್ತೆ, ಹೊಂದಿಸಿ ಗುಂಪಿಗೆ ಸೇರದ ಪದಗಳನ್ನು ಪಕ್ಕಕ್ಕಿಡಿ ಅಂತ ಒಂದು ಬರ್ತಾಯಿತ್ತು. ಅದರಲ್ಲಿ ಯಾವ್ದಾದ್ರು ಒಂದು ಕಾಮನ್ ವರ್ಡ್ಸ್ 4 ಕೊಟ್ಬಿಟ್ಟು ಒಂದು ಯಾವುದು ಪದ ಗುಂಪಿಗೆ ಸೇರಿದ ಪಕ್ಕ, ಹಾಗೆ ನನ್ನನ್ನು ಗುಂಪಿಗೆ ಸೇರದ ಪದ ಅಂತ ತಗೊಂಡು ಇವ್ರ ಜೊತೆ ಗುಂಪಿಗೆ ಹಾಕಿದ್ದೆ. ದುರದೃಷ್ಟ. ಅಂದರೆ ಸಾಮಾಜಿಕ ಕಳಕಳಿ, ಹಿಸ್ಟ್ರಿ, ಹಿಸ್ಟೋರಿಯನ್ ಇವರೆಲ್ಲ ಇರುವಾಗ ನಾನು ಮಾರ್ಕೆಟಿಂಗ್ ಬಗ್ಗೆ ಇವತ್ತಿನ ಮಾರ್ಕೆಟ್ ಬಗ್ಗೆ ಇಲ್ಲೆಲ್ಲ ಮಹಾನ್ ಪಂಡಿತರಿದ್ದಾರೆ, ಗಂಗಾಧರ ಮೊದಲಿಯಾರ್ ಇರ್ಬೋದು, ನಮ್ಮ ಪ್ರಗತಿ ಅಶ್ವತ್ಥನಾರಾಯಣವ್ರು ಕೂಡ ಇದ್ದಾರೆ. ಅವರೆಲ್ಲ ತುಂಬ ವಿಶದವಾಗಿ ವಿಷಯನ ಅರ್ಥ ಮಾಡಿಕೊಂಡು ಗೊತ್ತಿರೋರು. ಅವ್ರ ಮುಂದೆ ನಾನು ಮಾರ್ಕೆಟಿಂಗ್ ಬಗ್ಗೆ ಏನೇನೋ ಅಂಕಿ ಸಂಖ್ಯೆಗಳನ್ನ ಕೊಟ್ಟು ಮಾತಾಡೋಕ್ಕಾಗಲ್ಲ. ಆಮೇಲೆ ಕನ್ನಡ ಚಿತ್ರರಂಗದ ಮಾರ್ಕೆಟ್ ಕೂಡ ಯಾವತ್ತೂ ಒಂದು ನಿರ್ದಿಷ್ಟವಾಗಿ ಇಷ್ಟೇ ಆಯಿತು, ಇಷ್ಟೇ ಕೆಜಿ ತೂಕ ಬರುತ್ತೆ, ಇದು ಹೀಗೆ ಆಗುತ್ತೆ ಅಂತ ನೀವು ಯಾರೋ ಹಿಸ್ಟೋರಿಯನ್ ಬರೆದಿರೋದನ್ನ ನಾವು ಸ್ವಲ್ಪ ಓದ್ಕೊಂಡು ತಿಳುವಳಿಕೆ ತಿಳ್ಕೊಂಡಿರ್ಬೋದೇ ಹೊರತು not from the horse mouth. ಇದಿಷ್ಟೇ ನಿಖರವಾಗಿ ಈ ಸಿನಿಮಾ ಇಷ್ಟೇ ಗಳಿಕೆ ಆಗಿದೆ ಅನ್ನೋದನ್ನು ಆ ಸತ್ಯನ ಯಾರೂ ಇದುವರೆಗೂ ಹೇಳಲಿಕ್ಕಾಗಲ್ಲ. ಒಂದು ಅಂದಾಜು ಆಜು ಬಾಜಲ್ಲಿ ಹೋಗ್ಬೋದು ನಾವು ಅಷ್ಟೇ ಅಲ್ವಾ ಸರ್? ಖಂಡಿತ. ಯಾಕಂದರೆ ನೀವು ಭಾಳಷ್ಟು ಅಂಕೆ ಸಂಖ್ಯೆಗಳನ್ನ ಹಿಂದೆ ಕೂಡ ಬರೆದಿರ್ತೀರಿ, ಹಲವಾರು ನಾವು ಹಿಸ್ಟ್ರಿನಲ್ಲಿ ನೋಡಿರ್ತೀವಿ. ಬಂಗಾರದ ಮನುಷ್ಯ ಅಷ್ಟಾಯ್ತಂತೆ, ನಾಗರಾವು ಇಷ್ಟ ಆಯ್ತಂತೆ, ಜನ್ಮಜೋಡಿ ಇಷ್ಟ ಆಯ್ತಂತೆ, ಅಂದರೆ ಎಲ್ಲವೂ ಅಂತೆ ಕಂತೆಗಳು. ಸತ್ಯ ಗೊತ್ತಿರೋದು ಆ ಸಿನಿಮಾ ರಿಲೀಸ್ ಮಾಡಿದ್ದ ವಿತರಕನ ಗೊತ್ತಿರ್ತದೆ, ಅಥವಾ ತಯಾರು ಮಾಡಿದ ನಿರ್ಮಾಪಕನ ಗೊತ್ತಿರ್ತದೆ ಅವನ ಜೇಬಿಗೆ ಎಷ್ಟು ಬಂತು ಅನ್ನೋದು. ಉಳಿದಿದ್ದೆಲ್ಲವನ್ನು ನಾವು ಕಂಡು ಕೇಳಿದಾಗ ಅಷ್ಟೇ. ನಮ್ಮ ಹಳ್ಳಿ ಕಡೆ, ನಾನು ಹಳ್ಳಿಯಿಂದ ಬಂದ ನಮ್ಮ ಹಳ್ಳಿ ಕಡೆ ಒಂದು ಈ ಮಳೆ ಈಗೆಲ್ಲ ನಿಖರವಾಗಿ ಹೇಳ್ತಾರೆ IMFನವರು, ಇಂತಿಷ್ಟು ಇಂಚು ಬಿತ್ತು ಮಳೆ, ಇಂತಿಷ್ಟು ಸೆಂಟಿಮೀಟ್ರ್ ಬಿತ್ತು ಹಾಗೆ ಅಂತ. ಮೊದಲೆಲ್ಲ ಹಾಗೆ ಹೇಳ್ತಾ ಇರಲಿಲ್ಲ. ಏನಪ್ಪ ಮಳೆ ಬಂತ ಅಂದರೆ ಅಯ್ಯೋ ಏನೋ ಸುಮ್ಮನೆ ಊದ್ಲೂದ್ಲು ಬಂತು ಅಂದರೆ ನಾವು ಅರ್ಥ ಮಾಡಬೇಕು ಸಿನಿಮಾ ಭಾಷೆಯಲ್ಲಿ ಆ ಸಿನಿಮಾ ಏನು ಓಡಿಲ್ಲ, ಸುಮಾರಾಗಾಯಿತು ಅಂತೇಳಿ. ಏನಪ್ಪ ಒಂದು ಸ್ವಲ್ಪ ಏನೋ ಬಟ್ಟೆ ತೇವ ಅಷ್ಟು ಬಿತ್ತು ಅಂದರೆ ಏನೋ ಒಂದು ಅಲ್ಪ ಸ್ವಲ್ಪ ಏನೋ ದುಡ್ಡು ಮಾಡಿದೆ ಅದು ಒಂಚೂರು. ಓ ಇಲ್ಲಪ್ಪ ಸ್ವಲ್ಪ ಎಲ್ಲ ಮರ ಗಿಡಗಳಿಗೆ ನೀರು ಹಾಕೋಕೆ ಬಿತ್ತು ಅಂತ ಹೇಳಿದ್ರೆ ಓ ಪರವಾಗಿಲ್ಲ ಕಣೆ ಅವನು ಸಕ್ಸಸ್ ಆಗಿದೆ, ಒಂದು ರೇಂಜಿಗೆ ಈ ಸಿನಿಮಾ ಸಕ್ಸಸ್ ಆಯಿತು ಅಂತ ತಿಳ್ಕೊಬೋದು. ಏ ಭಾರಿ ಜೋರು ಮಳೆ ಅಂತೆ ಅಂದರೆ ಜನ್ಮದ ಜೋಡಿ, ಬಂಗಾರದ ಮನುಷ್ಯ ಕ್ಯಾಟಗರಿ. ಕೆರೆ ಕಟ್ಟೆಗಳೆಲ್ಲ ಒಡೆದೋಯ್ತತ್ತಪ್ಪ ಅಂತ ಹೇಳಿದ್ರೆ ಓ ಕಾಂತಾರ KGF ಅಂತ ಅನ್ಕೋಬೇಕು. ಇವು ನಾವು ಒಂದು ಸಮೀಕರಣ ಅಷ್ಟೇ. ನಾವು ಈ ಥರದೊಂದು ಉಪಮೆನಲ್ಲೇ ನಾವು ಬದುಕ್ತಾ ಇದ್ದೇವೆ ಹೊರತು ನಿರ್ದಿಷ್ಟವಾದ ಅಂಕೆ ಸಂಖ್ಯೆ ಖಂಡಿತ ನನಗೆ ಇದುವರೆಗೂ ಸಿನಿಮಾ ಜಗತ್ತಿನಲ್ಲಿ ಸಿಕ್ಕಿಲ್ಲ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಗ್ಲೋಬಲ್ ಸಕ್ಸಸ್ ರೇಟ್ ಅನ್ನೋದೇ ಸಿನಿಮಾನಲ್ಲಿ 7 to 8% ಅಷ್ಟೇ. ಇನ್ನು ಉಳಿದಿದ್ದ 98%, 92% ಅನಾದಿ ಕಾಲದಿಂದನೂ ಫೇಲ್ಯೂರೇ. ಈಗ ಅಂತಲ್ಲ, ಅವತ್ತು ಇತ್ತು, ಇವತ್ತು ಆಗ್ತಾ ಇದೆ. ಆ 8% ಸಕ್ಸಸ್ನ ಹಿಡ್ಕೊಂಡು ಆ ಓಡ್ತಾ ಇರೋ ಕುದುರೆಯಿಂದ ನಾವೆಲ್ಲ ಓಡ್ತಾ ಇರೋ ಜನ. ನಾವು ಏನೇ ಮಾತಾಡಿದ್ರು, ಏನೇ ಇದು ಮಾಡಿದ್ರು ಆ 8%ಗೋಸ್ಕರ ಮಾಡ್ತಾ ಇರ್ತೀವಿ. ಇನ್ನು 92% ಬಗ್ಗೆ ಖಂಡಿತ ನಾವ್ಯಾರೂ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಸಕ್ಸಸ್ಸು ಅಷ್ಟೇ ಎಲ್ರಿಗೂ ಬೇಕಾಗುತ್ತೆ. ಫೇಲ್ಯೂರ್ ಬಗ್ಗೆ ಆತ್ಮವಿಮರ್ಶನೆ ಮಾಡ್ಕೊಳ್ಳೋ ಅಷ್ಟು ಗಟ್ಟಿ ಧೈರ್ಯ ಬಹುಶಃ ಇನ್ನೂ ಬಂದಿರಲಿಕ್ಕಿಲ್ಲ ಯಾರಿಗೂ ಅಂತ ಅನಿಸುತ್ತೆ. ಇನ್ನು ಎರಡನೇದು, ನಾನು ಏನೇ ಮಾತಾಡಿದ್ರು ಕನ್ನಡ ಚಿತ್ರರಂಗದ ಚೌಕಟ್ಟಿನ ಒಳಗಡೆ ಅಷ್ಟೇ ಮಾತಾಡ್ತೀನಿ. ಯಾಕಂದರೆ ನಮ್ಮ ಕರ್ನಾಟಕದ ಮಾರುಕಟ್ಟೆ ಅಂತ ಬಂದಾಗ ಎಲ್ಲ ಭಾಷೆಗಳು ಬಂದ್ಬಿಡುತ್ತೆ ದುರದೃಷ್ಟವಶಾತ್ತು. ನಿಮ್ಗೆ ಅದೇ ಕೇರಳನಲ್ಲೋ ತಮಿಳ್ನಾಡಲ್ಲೋ ಆಂಧ್ರನಲ್ಲೋ ಹೋದಾಗ ಬಹುತೇಕ ಸಿಂಹ ಪಾಲು ಆಯಾ ಲೋಕಲ್ ಭಾಷೆಗಿರುತ್ತೆ. ನಮ್ಮ ದುರಂತ ಅನಾದಿ ಕಾಲದಿಂದನೂ ಇಲ್ಲಿ ನಮಗೊಂದು ಸೀಮಿತವಾದ ಮಾರುಕಟ್ಟೆ ಇದೆ, ಅಥವಾ ಅದನ್ನು ನಾವು ಸೀಮಿತವಾದ ಮಾರುಕಟ್ಟೆಗೆ ನಾವು ಒಕ್ಕೊಂಡ್ಬಿಟ್ಟಿದ್ದೀವಿ ಅನ್ನೋದು ನಮ್ಮ ಜಾಯಮಾನ ಇಲ್ಲಿ. ಯಾಕೆಂದರೆ ಅಲ್ಲಿಗೂ ಇಲ್ಲಿಗೂ ಒಂದು ಪರಿಸ್ಥಿತಿನೇ ವಿಭಿನ್ನವಾಗಿದೆ ನನಗೆ ಗೊತ್ತಿರೋ ಹಾಗೆ. ತಮಿಳ್ನಾಡು ಹೋದರೆ ನೀವು ಸರಿಸುಮಾರು 36% ಜನ ಸಿನಿಮಾ ಅವರ ದೈನಂದಿನ ಭಾಗವಾಗಿ ನೋಡ್ತಾರೆ ಅವರು. ಅಂದರೆ ಅವರ cinema part and parcel of their life. ಅದೇ ನೀವು ಆಂಧ್ರಾಗ ಹೋದ್ರೆ 32ರಿಂದ 34% ಜನ ಅವ್ರ ಪಾರ್ಟ್ ಆ್ಯಂಡ್ ಪಾರ್ಸಲ್. ನಮಗೆ ಆಗಲ್ಲ. ನಮಗೆ ಕೇವಲ ಒಂದು ಅಂಕಿಅಂಶಗಳು, ನಾವು ಒಂದು 8-10 ವರ್ಷದಿಂದ ಇದು ತೆಗೆದ ಅಂಕಿಅಂಶಗಳ ಪ್ರಕಾರ ನಮ್ಮಲ್ಲಿ ಸಿನಿಮಾ ನೋಡೋರ ಸಂಖ್ಯೆ ಇರೋದೇ 16%. ಆ 16%ಅಲ್ಲೂ 10% ಬೇರೆ ಭಾಷೆ ಸಿನಿಮಾ ನೋಡೋರೇನೆ. ಇನ್ನು ಉಳಿದಿದ್ದ 6% ಜನ ಅದು ಏನೋ 4 ವಾರ 5 ವಾರ ಆದ ಮೇಲೆ ಸಿನಿಮಾ ತುಂಬ ಚೆನ್ನಾಗಿದೆಯಪ್ಪ ಅಂತ ಥಿಯೇಟ್ರಿಗೆ ಬರೋರೇನೆ ಅದರಲ್ಲಿ ಹೆಚ್ಚು ಜನ ಇರ್ತಾರೆ. ಹಾಗಾಗಿ ಈ ಅಂಕಿಅಂಶಗಳು ಇವು ನಾವೇನು ಪೇಪರಲ್ಲಿ ಇವತ್ತಿನ ದಿವಸ, ಅದು ಇವತ್ತಿನ ದಿವಸ ಪೇಪರ್ ವಿಮರ್ಶೆಗಳು, ಪೇಪರ್ ಅಂಕಿ ಸಂಖ್ಯೆಗಳನ್ನೇನಾದ್ರು ನಾವು ನೋಡ್ಕೊಂಡು ಸಿನಿಮಾಗೆ ಹೋಯ್ತು ಅಂದರೆ ನಮ್ಮಂಥ ಮುಟ್ಟಾಳರು ಬೇರೆ ಇನ್ಯಾರು ಒಬ್ಬರಿಲ್ಲ. ಇವತ್ತು ಎಲ್ಲವೂ ಭರಣ ಅವ್ರು ಮಾತಾಡ್ತಾ ಒಂದು ಸತ್ಯನ ಅವರು ಹೇಳಿದ್ರು. ಮಾರ್ಕೆಟಿಂಗ್ ಅನ್ನೋದು ಎಲ್ಲಿವರೆಗೂ ಬಂದ್ಬಿಟ್ಟಿದೆ ಅಂತ ಹೇಳಿದ್ರೆ, ಹಿಂದೆ ಭಾಳ ಒಂದು ಹಿಂದಿನ ಕಾಲದಲ್ಲಿ ನೀವೆಲ್ಲ ವಿಮರ್ಶೆ ಬರಿತಾ ಇದ್ರಲ್ಲ ಸರ್, ನೀವೆಲ್ಲ ನಿಮ್ಮ ವಿಮರ್ಶೆಗಳನ್ನ ನೋಡಿಕೊಂಡು ನಿಮ್ಮನ್ನು ಫಾಲೋ ಅಪ್ ಮಾಡಿಕೊಂಡು ಹೋಗುವಂಥ ಒಂದು ವರ್ಗ ಇತ್ತು ಸಿನಿಮಾಗೆ. ಅಂದರೆ ಪ್ರಜಾವಾಣಿನಲ್ಲಿ ಒಂದು ವಿಮರ್ಶೆ ಬಂದಿದೆ ಅಂದರೆ ಒಂದು ಕೌಟುಂಬಿಕವಾಗಿ ಒಳ್ಳೆಯ ಸಿನಿಮಾ, ಅದು ನೋಡೋವಂಥ ಸಿನಿಮಾ ಅನ್ನೋದು. ಬೇರೆ ಇನ್ಯಾವುದೋ ಒಂದು ಪತ್ರಿಕೆಯಲ್ಲಿ ಬಂದರೆ ಅವ್ರನ್ನ ಫಾಲೋ ಅಪ್ ಮಾಡೋವಂಥ ಜನ ಇದ್ದರು. ಪತ್ರಕರ್ತರನ್ನು ಫಾಲೋ ಅಪ್ ಮಾಡಿಕೊಂಡು ಸಿನಿಮಾ ನೋಡುವಂಥ ಒಂದು ವರ್ಗ, ಪ್ರಬಲವಾದ ವರ್ಗ ಇತ್ತು. ಬಟ್ ಈಗ ಹಾಗಿಲ್ಲ, ಎವ್ರಿಥಿಂಗ್ is purchased. ಇವಾಗ ನಿಮಗೆ ಎಷ್ಟು ಸ್ಟಾರ್ ಬೇಕು ಅನ್ನೋದು ನೀವು ಕೊಡೋ ದುಡ್ಡಿನ ಮೇಲೆ ಆಧಾರ ಬರ್ತದೆ. ಕಹಿ ಸತ್ಯ. ನಿಮಗೆ ಎಷ್ಟು ಸ್ಟಾರ್ ಬೇಕು ನಿಮ್ಮ ಸಿನಿಮಾ ಅನ್ನೋದು ನೀವು ಎಷ್ಟು ಹಣ ಖರ್ಚು ಮಾಡಬಲ್ರಿ, ನೀವು ಎಷ್ಟು ಮಾರ್ಕೆಟಿಂಗ್ ಮಾಡಬಲ್ರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ಮಾರ್ಕೆಟಿಂಗ್ ಅನ್ನೋದು ಅದು ಪಾಸಿಟಿವ್ ಆಗಿ ತೊಗೋಬೇಕಾ, ಈ ಮಾರ್ಕೆಟಿಂಗ್ ಅನ್ನೋದನ್ನ ನೆಗೆಟಿವ್ ಆಗಿ ತೊಗೋಬೇಕಾ, ಅಥವಾ ಇದ್ದದ್ದನ್ನು ಇದ್ದಾಗೆ ಒಗ್ಗೋಬೇಕಾ ಅನ್ನೋದು ಯೋಚನೆ ಮಾಡಬೇಕಾದಂಥ ವಿಷಯ. ಭಾಳ ಹಿಂದೆ ಹೇಳ್ತಾ ಇದ್ನಲ್ಲ ನಾನು, ಲಂಕೇಶ್ ಪತ್ರಿಕೆಯಲ್ಲಿ ತುಂಬ ಕೆಟ್ಟದಾಗಿ ರಿಪೋರ್ಟ್ ಬಂದರೆ ಆ ಸಿನಿಮಾ ಚೆನ್ನಾಗಿ ಓಡುತ್ತೆ ಅನ್ನೋದೊಂದು ನಮ್ಮ ಅಭಿಪ್ರಾಯ ಇತ್ತು.
ಸತ್ಯ ಸರ್ ಇದು. ಯಾಕೆಂದರೆ ಪ್ರತಿ ವಾರ ನಾವು ಲಂಕೇಶ್ ಪತ್ರಿಕೆ ನೋಡ್ತಾ ಇದ್ದೀವಿ, ಯಾವ್ದಾದ್ರು ಒಂದು ಸಿನಿಮಾ ಎಷ್ಟು ಕೆಟ್ಟದಾಗಿ ಬಂದಿರ್ಬೋದು ಸಿನಿಮಾ ಅಂದರೆ, ಓ ಇದು ಲಂಕೇಶ್ ಪತ್ರಿಕೆನಲ್ಲಿ ಇಷ್ಟು ಕೆಟ್ಟದಾಗಿ ಬಂದಿದ್ದಾರೆ, 8 ವಾರ ಸಿನಿಮಾ ಗ್ಯಾರಂಟಿನೇ ಯಾವ ಹೋಗುತ್ತೆ ಅನ್ನೋದೊಂದು. ಅಂದರೆ ಆಯಾ ವರ್ಗಕ್ಕೆ ಆಯಾ ಪತ್ರಿಕೆಗೆ ಸೀಮಿತರಾಗಿದ್ದಂಥ ಒಂದು ಬಳಗ ಇತ್ತು. ಆ ಬಳಗನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಹೆಚ್ಚು ಮಾತಾಡೋದಕ್ಕೆ ಮೊದಲು ಪ್ರಸ್ತುತವಾದ ವಿಷಯಕ್ಕೆ ನಾನು ಬಂದ್ಬಿಡ್ತೀನಿ. ಯಾಕಂದ್ರೆ ನನಗಿವತ್ತು ಅವರು ಈಗ ಬಂದಾಗ ಒಂದು ಟಿಪ್ಸ್ ಕೊಟ್ಟಿದ್ದು, ನೀವೊಂದು ಮಾರ್ಕೆಟಿಂಗ್, ಇವತ್ತಿನ ಮಾರ್ಕೆಟಿಂಗ್ ಬಗ್ಗೆ ಮಾತಾಡಬೇಕು ಅಂತ. ಯಾಕಂದರೆ ಹಿಸ್ಟ್ರಿ ಬಗ್ಗೆ ಮಾತಾಡೋದು ನನಗೆ ಅಷ್ಟು ನೈತಿಕವಾಗಿ ನಿಪುಣನಲ್ಲ ನಾನು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನೀವು ತೋರಿಸಿದ್ದೊಂದು ವಿಟಿನಲ್ಲೇ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿದೆ. ಮೊದಲನೇ ಅವರು ಬರೆದಿದ್ದಾರೆ ಸಾಕಷ್ಟು ಹಿಸ್ಟ್ರಿ, ಪುಟ್ಟಸ್ವಾಮಿ ಅವರು ಬರೆದಿದ್ದಾರೆ. ಎಲ್ಲವೂ ಹಿಸ್ಟ್ರಿನಲ್ಲಿ ಎಲ್ಲರೂ ಸ್ವಲ್ಪ ಆಸಕ್ತರು, ಎಲ್ಲರೂ ಓದ್ಕೊಂಡಿರೋದ್ರಿಂದ ಹೆಚ್ಚು ಅದರ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡದೆ. ನಾನು ಬಂದಿದ್ದು ಸರಿಸುಮಾರು 83ರಲ್ಲಿ ನಾನು ನನ್ನ ಕಚೇರಿಯನ್ನು ಓಪನ್ ಮಾಡಿದ್ದು. ಸೊ 83 ಈಚೆಗಿಂದು ನಾನು ಸ್ವಲ್ಪ ಅಧಿಕೃತವಾಗಿ, ನಾನು ಕಂಡು ಕೇಳಿರೋದ್ರಿಂದ ಅಧಿಕೃತವಾಗಿ ಮಾತನಾಡಬಲ್ಲೆ ಅನ್ನೋದು ನನ್ನ ಒಂದು ಇರಾದೆ. 83ರಿಂದ ಬಣ್ಣ ಅವ್ರು ಮಾತಾಡ್ತಾ ಹೇಳಿದ್ರು, ಸರಿಸುಮಾರು 83ರಿಂದ ಒಂದು 20 ವರ್ಷಗಳ ಕಾಲ ನನಗೆ ತಿಳಿದಾಗೆ ಸುವರ್ಣ ಕಾಲ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಸಕ್ಸಸ್ ರೇಟ್ ಇದೆಯಲ್ಲ, ಅದು ನಮ್ಮ ಗ್ಲೋಬಲ್ ಸಕ್ಸಸ್ ರೇಟನ್ನು ಮೀರಿ 15%ಗೂ ಮೇಲಿದ್ದಂಥ ಕಾಲ. ಯಾಕಂದರೆ ಅವತ್ತು ಜನ್ಮದ ಜೋಡಿ ಆ ಥರದ ಸಿನಿಮಾಗಳು ಕ್ರಮೇಣ ಪುಂಖಾನುಪುಂಖವಾಗಿ ಒಂದು ಕಡೆ ರಾಜೇಂದ್ರ ಬಾಬು ಅವರು, ಒಂದು ಕಡೆ ಭರಣ ಅವ್ರ ಸಿನಿಮಾಗಳು, ಇನ್ನೊಂದು ಕಡೆ ನಮ್ಮ ಸೋಮಶೇಖರ್ ಅವ್ರ ಸಿನಿಮಾಗಳು, ಭಾಳ ಚೆನ್ನಾಗಿ ಕನ್ನಡ ಸಿನಿಮಾಗಳು ಬಂದು ಕಮರ್ಷಿಯಲಿ, ನಾನು ಹೇಳೋದು ಕಮರ್ಷಿಯಲಿ ಎಲ್ಲ ನಿರ್ಮಾಪಕರಿಗೂ ಕೈ ಕಚ್ಚಿದಾಗೆ ಅವ್ರನ್ನ ಸುಭಿಕ್ಷವಾಗಿಟ್ಟಂಥ ಕಾಲ ಅದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಕಾಲಘಟ್ಟದಲ್ಲಿ ಒಂದು ಮಹತ್ತರವಾದ ಬದಲಾವಣೆ ಒಂದು ಏನಾಗಿತ್ತು ಅಂತ ಹೇಳಿದೆ ಸರ್, ಟೋಟಲಾಗಿ ಸೆಂಟ್ರಲೈಸ್ಡ್ ಆಗಿ ನಿಮ್ಮ ಹಂಚಿಕಾ ಸಂಸ್ಥೆ, ನಮ್ಮ ಇದು ಏನಿತ್ತು, ಹಂಚಿಕಾ ವ್ಯವಸ್ಥೆ ಏನಿತ್ತು, ಆವಾಗ ನೇರವಾಗಿ ಒಬ್ಬ ಹಂಚಿಕೆದಾರ ಇರ್ತಾ ಇದ್ದ ಇಡೀ ಕರ್ನಾಟಕಕ್ಕೆ. ಒಬ್ಬ ಹಂಚಿಕೆದಾರನೇ ಸಂಪೂರ್ಣವಾಗಿ ಪ್ರೊಡ್ಯೂಸರ್ ಜೊತೆ ಮೊದಲೇ ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಇಂತಿಷ್ಟು ಹಣವನ್ನು ನಾನೇ ನಿಮಗೆ ಕೊಡ್ತೀನಿ ಅಂತ ಹೇಳಿ ಅವನು ನೇರವಾಗಿ ತೊಡಗಿಸ್ಕೊಳ್ತಾ ಇದ್ದ. ಪ್ರೊಡ್ಯೂಸರ್ ಜೊತೆ ನೇರವಾಗಿ ತೊಡಗಿಸ್ಕೊಂಡು ಸಂಪೂರ್ಣವಾಗಿ ಎಲ್ಲವನ್ನು ವಿತರಣೆ ಆತನೇ, ಇಡೀ ಕರ್ನಾಟಕ ವಿತರಣೆ ಆತನೇ ಮಾಡಿ ನೇರವಾಗಿ ಅವರಿಬ್ಬರ ಸಂಬಂಧ ಅಷ್ಟೇ ಇತ್ತು. ಇಲ್ಲಿ 80ಸಲ್ಲಿ ಏನಾಯಿತು ಅಂತ ಹೇಳಿದರೆ, ಪ್ರಾಂತ್ಯವಾರು ಇದು ಕಚೇರಿಗಳು ಶುರುವಾದವು. ಒಂದು 5 ಕಡೆ, ಮೈಸೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಮಂಗಳೂರು ಮತ್ತು ಹೈದ್ರಾಬಾದ್ ಕರ್ನಾಟಕ ಭಾಗದಲ್ಲಿ ಗಂಗಾವತಿನಲ್ಲಿ ಈ ಪ್ರಾಂತ್ಯವಾರು ಕಚೇರಿಯಾಗಿ ಏನಾಯಿತು ಅಂತ ಹೇಳಿದ್ರೆ, ಸಿನಿಮಾ ನೇರವಾಗಿ ನಮ್ಮ ನಿರ್ಮಾಪಕ ಮತ್ತು ಹಂಚಿಕೆದಾರ ಒಬ್ಬನಿರ್ತಾ ಇದ್ನಲ್ಲ, ಅವರ ಸಂಬಂಧ ಕಡಿದು ಹೋಗಿ ಮಾರಾಟದ ಸ್ವರೂಪ ಪಡ್ಕೊಳ್ತು ಸಿನಿಮಾ. ಯಾವಾಗ ಮಾರಾಟ ಸ್ವರೂಪ ಶುರುವಾಯಿತು, ಈ ಏನು ಒಂದು ಕಂಪನಿಗೆ ಒಂದು ಜೊತೆ ಸೇರಿದ್ರೆ ನಿರ್ದೇಶಕರಿರ್ಬೋದು, ಹಂಚಿಕೆದಾರರಿರ್ಬೋದು ಅಥವಾ ನಿರ್ಮಾಪಕರಿರ್ಬೋದು, ಯಾವ್ದಾದ್ರು ಒಂದು ಕಂಪನಿಯಲ್ಲಿ ಒಂದು ಸಿನಿಮಾ ಮಾಡಿದ್ರೆ ಅವ್ರು ಒಂದು ಸಿನಿಮಾಗೆ ನಿಲ್ಲಿಸ್ತಾ ಇರಲಿಲ್ಲ, ನಿರಂತರವಾಗಿ ಸಿನಿಮಾ ಮಾಡ್ತಾಯಿದ್ರು, ಹತ್ತಾರು ಸಿನಿಮಾಗಳು ಮಾಡ್ತಾಯಿದ್ರು. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ನಮ್ಮ nagabharana ಅವರು ವರ್ಗೀಸ್ ಅಂತ ಒಬ್ಬರಿದ್ರು ಅವರು ಗುಲ್ಬರ್ಗದಲ್ಲಿ. ಅವ್ರ ಜೊತೆ ಸರಿಸುಮಾರು ಒಂದು ಏಳೆಂಟು ಸಿನಿಮಾನ ಸಹ ಏಳೆಂಟು ಸಿನಿಮಾ ಮೇಲ್ ಮಾಡಿದ್ರು. ಹಾಗೆ ಎಲ್ಲ ನಿರ್ದೇಶಕರಿಗೂ ಅವರದೇ ಆದ ಒಂದು ಸಂಸ್ಥೆ ಇರ್ತಾಯಿತ್ತು. ಆ ಸಂಸ್ಥೆಗೆ ಸಿನಿಮಾಗಳನ್ನ ಮಾಡ್ತಾಯಿದ್ರು. ಒಳ್ಳೊಳ್ಳೆ ಸಿನಿಮಾಗಳು, ಒಂದು ಸಿನಿಮಾ ಕೆಟ್ಟರು ಸಹ ಇನ್ನೊಂದು ಸಿನಿಮಾನ ಸರಿಯಾಗಿ ಮಾಡುವಂಥ ಕಾಲ ಬರ್ತಾಯಿತ್ತು. ಈ ಹಂಚಿಕಾ ವ್ಯವಸ್ಥೆ ಬದಲಾದಾಗ ಏನಾಯಿತು ಅಂತ ಹೇಳಿದ್ರೆ ಸಿನಿಮಾ ಮಾರಾಟ ಮಾಡೋಕ್ಕೆ ಶುರುವಾಯಿತು. ಸಿನಿಮಾ ಮಾರಾಟ ಯಾವ ಥರ ಆಯಿತು ಅಂತ ಹೇಳಿದ್ರೆ, ನಿರ್ಮಾಪಕನಿಗೆ ಅವನೊಂದಷ್ಟು ಏನೋ ಒಂದು 2 ಕೋಟಿ ಹಾಕಿ ಒಂದು ಸಿನಿಮಾ ತೆಗೆದ್ರೆ ಆತನ ಅಲ್ಲಿ ಒಂದು ನಿರ್ದಿಷ್ಟ ಮಿತಿ ಏನಾಯಿತು ಅಂದರೆ 2 ಕೋಟಿ ಕವರ್ ಆಗಿ ಅಲ್ಲಿಂದ ಆಚೆಗೆ ಒಂದು 20 ಲಕ್ಷ 30 ಲಕ್ಷ ಆತನಿಗೆ ಬಂದ್ಬಿಡ್ತು ಪ್ರಾಫಿಟ್ ಅಂತ ಹೇಳಿದ್ರೆ ಅಲ್ಪ ತೃಪ್ತ ಆತ. ಸಿನಿಮಾ ಮಾರೋದಷ್ಟೇ ಅವನ ಉದ್ದೇಶ ಶುರುವಾದಿಂದ ಅಲ್ಲಿಂದ ಸ್ವಲ್ಪ ಕ್ವಾಲಿಟಿ ಏನಾಯಿತು, ಮಾರ್ಕೆಟಿಂಗ್ ವ್ಯವಸ್ಥೆ ಜಾರಿಗೆ ಬಂತು ಸರ್. ಅಲ್ಲಿಂದ ಮಾರ್ಕೆಟಿಂಗ್ ಯಾವಾಗ ಬಂತು ಅನ್ನೋದಕ್ಕೆ ಹೇಳಬೇಕಂದ್ರೆ ಇದೇ ಬುನಾದಿ. ಆ ಮಾರ್ಕೆಟಿಂಗಲ್ಲಿ ಏನಾಯಿತು, ನಿರ್ಮಾಪಕನಿಗೆ ನಾನು ತುಂಬ ಒಳ್ಳೆ ಸಿನಿಮಾ ಮಾಡಿ ಮುಂದೆ ಮುಟ್ಟಿಸ್ಬೇಕು, ಇನ್ನೊಂದು ಸಿನಿಮಾ ಮಾಡಬೇಕು, ಜನ ಸಿನಿಮಾ ನೋಡ್ಬೇಕು ಅನ್ನೋದಕ್ಕಿಂತಲೂ ಈ ಸಿನಿಮಾ ಮಾರಾಟ ಆಗಿ ಈ ಸಿನಿಮಾನಲ್ಲಿ ಒಂದಷ್ಟು ಹಣ ಬಂತ ನನಗೆ, ನೆಕ್ಸ್ಟ್ ಮುಂದೆ ನೋಡೋಣ, ನಿನ್ನ ಸಿನಿಮಾ ಮಾರಾಟದ ವ್ಯವಸ್ಥೆ ನೋಡೋಣ ಅನ್ನೋ ಪರಿಕಲ್ಪನೆ ಬಂತು. ಕಾಲಕ್ರಮೇಣ ಅದು ಈಗೆಲ್ಲ ಹೋಗಿ ಮತ್ತೆ A to Z ಮತ್ತೆ ನಿರ್ಮಾಪಕನೇ ಎಲ್ಲವನ್ನು ಎಲ್ಲ ಹೊರೆಯನ್ನು ಹೊರುವಂಥ ಕಾಲ ಮತ್ತೆ ಬಂದಿದೆ. ಇದು ಪ್ರಾಸ್ತಾವಿಕವಾಗಿ ನಾನು ಹಿಂದೆ ಇದ್ದಂಥ ವ್ಯವಸ್ಥೆಗೆ ಹೇಳಿದ್ದು. 2004ರಿಂದ ಬೇರೆದೇ ಆದ ಒಂದು ಸ್ವರೂಪ ಸಿನಿಮಾ ಪಡ್ಕೊಳ್ತು ಅನ್ನೋದು ನನ್ನ ಭಾವನೆ. 2003 ಮತ್ತು 2004ರಲ್ಲಿ ಮುಂಗಾರು ಮಳೆ ಮತ್ತು ದುನಿಯಾ ಅನ್ನೋ ಎರಡು ಸಿನಿಮಾಗಳು ಬಂದು ಇಡೀ ನಮ್ಮ ಗಾಂಧಿನಗರ, ನಾನು ಗಾಂಧಿನಗರ ಅಂತ ಮಾತಾಡ್ತೀನಿ, ಸಿನಿಮಾ ರಂಗನ ಗಾಂಧಿನಗರ ಬೇರಾಗಿರಿದ್ರೆ ಗಾಂಧಿನಗರದ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಿದಂಥ ಕಾಲ. ಬಹಳ ಜನ ಹೇಳ್ತಾರೆ ದುನಿಯಾ ಮತ್ತು ಮುಂಗಾರು ಮಳೆ ಕನ್ನಡ ಚಿತ್ರರಂಗದ ದಿಕ್ಕನ್ನೇ ಬದಲಾಯಿಸ್ತು ಅಂತ. ನಾನು ಅದನ್ನು ಸ್ವಲ್ಪ ಬದಲಾಯಿಸಿ ಹೇಳ್ತೀನಿ, ದಿಕ್ಕು ತಪ್ಪಿಸ್ತು ಅಂತ ಹೇಳ್ತೀನಿ ನಾನು ಸಾಮಾನ್ಯವಾಗಿ. ಯಾಕಂದರೆ ಅಲ್ಲಿವರೆಗೂ ಸಿನಿಮಾ ಅನ್ನೋದು ಒಬ್ಬ ಪ್ರಬುದ್ಧವಾದ ಹೀರೋ, ಒಂದು ಒಳ್ಳೆಯ ಸಂಸ್ಥೆ, ಒಂದು ಎಲ್ಲವನ್ನೂ ತಿಳಿದಂಥ ಪ್ರೊಫೆಷನಲ್ಗಳು ಮಾಡೋವಂಥ ಒಂದು ಇದಾಗಿದ್ದಿದ್ದು. ಕ್ರಮೇಣ ಏನಾಯಿತು ಅಂದರೆ ಬೆಂಗಳೂರಿನಲ್ಲಿ ಒಂದು 60-40 ಸೈಟ್ ಮಾರಿದ್ರೆ ಒಂದು ಸಿನಿಮಾ ಮಾಡ್ಬೋದು ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಆ ಪರಿಸ್ಥಿತಿ ನಿರ್ಮಾಣ ಆಗಿ ಏನಾಯಿತು ಅಂತ ಹೇಳಿದ್ರೆ, ಅಪ್ಪ, ಮಗ, ಮೊಮ್ಮಗ, ಅಳಿಯ, ಮಾವ ಯಾರು ಬೇಕಂದ್ರೂ ಹೀರೋ ಆಗ್ಬೋದು, ಒಂದು ಸಿನಿಮಾ ನಿರ್ಮಾಣ ಮಾಡಬೇಕು. ನಮ್ಮಲ್ಲಿ ಒಂದು ನಾವು ಜೋಕ್ ಮಾಡ್ತಾಯಿದ್ವಿ, ಅವಾಗವಾಗ ಜೋಕ್ ಮಾಡ್ತಾನೆ ಇದ್ವಿ ನಾವು. ಅಂದರೆ 30-40 ಸೈಟ್ ಮಾಡು, ಒಂದು ಸಿನಿಮಾ ಮಾಡು, ಮುಂದೆ ಏನಾಗುತ್ತೆ ಅನ್ನೋದು ಬೇರೆ. ಸೊ ಏನಾಯಿತು, ಜೊಳ್ಳುಗಳು ಜಾಸ್ತಿ ಬರೋಕ್ಕೆ ಶುರುವಾಯಿತು.
ಜೊಳ್ಳುಗಳು ಸಂಖ್ಯೆ ಜಾಸ್ತಿ ಆಯಿತು, ಸಾಂದ್ರತೆ ಕಡಿಮೆ ಆಯಿತು. ಹಾಗಾಗಿ ಸಿನಿಮಾ ರಂಗದ ಪರಿಸ್ಥಿತಿ ಇವತ್ತು ನಾವು 400 ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ, 400 ಸಿನಿಮಾ ಬರ್ತಾ ಇದೆ ಅನ್ನೋದು ಹೆಚ್ಚುಗಾರಿಕೆಗಳಲ್ಲ. 400 ಸಿನಿಮಾನಲ್ಲಿ ಎಷ್ಟು ಸಿನಿಮಾ ಗಟ್ಟಿ ಇದೆ, ಎಷ್ಟು ಸಿನಿಮಾ ಜೊಳ್ಳಿದೆ, ಯಾವುದು ಹೋಗಿದೆ, ಯಾವ ದುಡ್ಡು ಹಿಂದಕ್ಕೆ ಬಂದಿದೆ, ಅದು ಮೋಸ್ಟ್ ಇಂಪಾರ್ಟೆಂಟ್. ನಾವೆಲ್ಲ ಈ ಮಾರ್ಕೆಟಿಂಗ್ ದೃಷ್ಟಿಯಿಂದನೇ ಮಾತಾಡೋದಾದರೆ ಬಹುತೇಕ ಇವತ್ತಿನ ಸಿನಿಮಾಗಳಲ್ಲಿ ಎಲ್ಲೋ ಒಂದು ಎರಡು. ಮತ್ತೊಂದು ಸಕ್ಸಸ್ ಅಂತ ಬಂದಾಗ ಎಲ್ಲರೂ ಇತ್ತೀಚೆಗೆ ಎಲ್ಲರೂ ಮಾತಾಡ್ತಾ ಇರೋದು KGF Kantara, KGF Kantara ಅಂತಲೇ ಮಾತಾಡ್ತಾ ಇದ್ದಾರೆ. KGF Kantara correct success ಆಗಿದೆ, ತುಂಬ ಚೆನ್ನಾಗಿದೆ. ಆದರೆ ಅದು ಒಂದು ಸಾಮಾಜಿಕ ನ್ಯಾಯ ಸಿಕ್ಕಿದೆಯಾ ಗಾಂಧಿನಗರದಲ್ಲಿ? ಯಾವುದೋ ಒಬ್ಬ ವ್ಯಕ್ತಿ 1000 ಕೋಟಿ ರೂಪಾಯಿ ಮಾಡಿದ್ರೆ ನಿಜವಾಗಲೂ ಸಮತೋಲನವಾಗಿರಲ್ಲ ವ್ಯಾಪಾರ. ಆ 1000 ಕೋಟಿ ನಿಮಗೆ 20 ಜನಕ್ಕೆ ಪರಿಪೂರ್ಣವಾಗಿ ಹಂಚಿಕೆ ಆದಾಗ ಮಾತ್ರ ಇಂಡಸ್ಟ್ರಿ ಚೆನ್ನಾಗಿರೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಟೋಟ್ಲಾಗಿ ಇಂಡಸ್ಟ್ರಿ ಇಂಬ್ಯಾಲೆನ್ಸ್ ಆಗ್ಬಿಡುತ್ತೆ. ಒಬ್ಬ ಅತಿ ಎತ್ತರದಲ್ಲಿ ಕೂತಿರ್ತಾನೆ, ಉಳಿದವರೆಲ್ಲ ಪಾತಾಳದಲ್ಲಿ ಬಿದ್ದಿರ್ತಾರೆ. ಇದು ಸಾಮಾಜಿಕ ನ್ಯಾಯದಡಿ ಬರೋದಿಲ್ಲ, ಅದು ಇಂಡಸ್ಟ್ರಿಗೂ ಒಳ್ಳೇದಲ್ಲ ಅದು. ಆಮೇಲೆ ಕಾಂತಾರ ಮತ್ತು KGF ಎರಡು ಮಾಡಿದಾಗ ಕಾಂತಾರ ಒಂದು ರೀತಿ ನಾವು ಕಾಂತಾರವನ್ನು ಎಲ್ಲೋ ನಮ್ಮ ನೆಲದ ನಮ್ಮ ಇದು ಒಂದು ಸಕ್ಸಸ್ ಆಯಿತು ಅಂತ ಖುಷಿ ಪಡ್ಬೋದು. KGF success okay, ಒಪ್ಕೊಳ್ಳೇಬೇಕು. ಸಕ್ಸಸ್ಸನ್ನು ಏನೇ ಇದ್ರೂ ನಾವು ಎಲ್ಲರೂ ಅನಿವಾರ್ಯವಾಗಿ ಒಪ್ಕೊಳ್ಳೇಬೇಕು. ಸಕ್ಸಸ್ಸು ಕೆಲವು ಸರಿ ಹೇಗೆ ನಮ್ಮನ್ನು ಏಮಾರಿಸ್ತಾ ಇರೋದಕ್ಕೆ ಒಂದು ಎಕ್ಸಾಂಪಲ್ಲು, KGF ಆಯಿತು, ಕನ್ನಡ ಸಿನಿಮಾನ ಅಥವಾ ಬಹುಭಾಷಾ ಸಿನಿಮಾನ, ಪ್ಯಾನ್ ಇಂಡಿಯಾ ಕಲ್ಪನೆ ಏನು ಅನ್ನೋದೆಲ್ಲ ಒಂದು ವಿಚಾರ. ನನ್ನ ಗೆಳೆಯರು 5 ನಿಮಿಷ ಟೈಮ್ ಕೊಟ್ಟಿದ್ದಾರೆ ನನಗೆ. ಬಹುಶಃ ಇದು 5 ಆಗೋಯ್ತಂತೆ. ಬಹುಶಃ ಇದನ್ನೆಲ್ಲ ಡಿಸ್ಕಸ್ ಮಾಡಬೇಕಾದ್ರೆ ನಿಮಗೆ ಮಿನಿಮಮ್ಮು ಒಂದು ಇಡೀ ದಿವಸದ ಕಾರ್ಯಕ್ರಮ ಇದಕ್ಕೆ ಹಾಕೋಬೇಕು ಅಂತ ಕಾಣಿಸುತ್ತೆ. ಯಾಕಂದರೆ ಇದು ವ್ಯಾಖ್ಯಾನಗಳು ಭಾಳ ಉದ್ದ ಇದ್ದಾವೆ, ಕೆಲವೆಲ್ಲ ಕಹಿ ಸತ್ಯಗಳನ್ನ ಹೇಳಬೇಕಾಗುತ್ತೆ, ಕೆಲವನ್ನೆಲ್ಲ ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆ 5 ನಿಮಿಷದಲ್ಲಿ ಏನು ಮಾತಾಡೋದಕ್ಕೆ ಸಾಧ್ಯ ಇಲ್ಲ. KGF ಬಗ್ಗೆ ಅಥವಾ ಆ ಥರದ ಪ್ಯಾನ್ ಇಂಡಿಯಾ ಸಿನಿಮಾಗಳ ಬಗ್ಗೆ ಒಂದೇ ಒಂದು ಚುಟುಕಾಗಿ ನಾನು ಹೇಳ್ಬಿಟ್ಟು ನನ್ನ ಮಾತನ್ನು ಮುಕ್ತಾಯ ಮಾಡೋದಕ್ಕೆ ಇಷ್ಟಪಡ್ತೀನಿ. ಈ KGF cinema release ಆದಾಗ ಡಬ್ಡ್ ವರ್ಷನ್ಗಳು ಕರ್ನಾಟಕದಲ್ಲಿ ಶುರುವಾಯಿತು. ಡಬ್ಡ್ ವರ್ಷನ್ಗಳು ಹೇಗೆ ಅಂದರೆ, ಮೊದಲು ನಾವೇನು ಮೊದಲು ಡಬ್ಬಿಂಗ್ ಬೇಡ ಅಂತ ಹೇಳಿಬಿಟ್ಟು ಒಂದು ಹೋರಾಟ ಮಾಡಿ ಡಬ್ಬಿಂಗ್ ನಿಲ್ಲಿಸಿದ್ವಿ. ಬಟ್ ಆಧುನಿಕ ತಂತ್ರಜ್ಞಾನ ಬೆಳೆದಾಗ ಅದನ್ನು ನಾವು ಯಾವುದನ್ನೂ ತಡೆ ಹಿಡಿಯೋದಕ್ಕಾಗಲ್ಲ, ಅನಿವಾರ್ಯ, ನಮ್ಗೆ ಒಪ್ಕೊಳ್ಳೇಬೇಕು. ಇವತ್ತು ಡಬ್ಡ್ ವರ್ಷನ್ಗಳು ಒಪ್ಕೋಬೇಕು. ಬಟ್ ಅದೇ ಡಬ್ಡ್ ವರ್ಷನ್ ಬಂದಾಗ, ಯಾವುದೇ ಒಂದು ಡಬ್ಬಿಂಗ್ ಆದ ಸಿನಿಮಾ ಕರ್ನಾಟಕದಲ್ಲಿ ಬಂದಾಗ ಅದು ಮೂಲ ಭಾಷೆ ಸಿನಿಮಾ ರಿಲೀಸ್ ಆಗದೆ ಡಬ್ಡ್ ವರ್ಷನ್ ಮಾತ್ರ ಇಲ್ಲಿ ರಿಲೀಸ್ ಆಗದೆ ಭಾಷೆ ಬೆಳೆಯುತ್ತೆ. ಇಲ್ಲ ನೀವು ತೆಲುಗು ಸಿನಿಮಾನ ಡಬ್ ಮಾಡಿಬಿಟ್ಟು ಪಕ್ಕದ ಥಿಯೇಟ್ರಲ್ಲಿ ತೆಲುಗು ಹಾಕಿ ಇಲ್ಲಿ ಕನ್ನಡ ಹಾಕಿದ್ರೆ ಕನ್ನಡ ಹೇಗೆ ಉದ್ಧಾರ ಆಗುತ್ತೆ?
ನಮ್ಮ ಡಬ್ಬಿಂಗ್ ಪ್ರಿಯರು ಮಾತಾಡೋದು ಯಾವಾಗಲೂ ಮಾತಾಡುವಾಗ ಹೇಗೆ ಮಾತಾಡ್ತಾರೆ ಅಂದರೆ, ಡಬ್ಬಿಂಗ್ ವರ್ಷನ್ನ ನೀವು ಯಾಕೆ ವಿರೋಧಿಸ್ತೀರಿ, ಆ ಡಬ್ಡ್ ವರ್ಷನ್ ನೀವು ಬಿಟ್ಬಿಟ್ಟಿದ್ರೆ ನೀವು ನಿಮ್ಮ ಸ್ಥಿತಿ, ಕನ್ನಡ ಚಿತ್ರರಂಗದ ಸ್ಥಿತಿ ಇವತ್ತು ಹೀಗಿರ್ತಾ ಇರಲಿಲ್ಲ, ನೀವು ತುಂಬ ನಮ್ಮ ಥರನೇ ಚೆನ್ನಾಗಿರ್ತಾ ಇದ್ರಿ, ನೀವು ಡಬ್ಬಿಂಗ್ ಕಂಟ್ರೋಲ್ ಮಾಡಿದ್ರಿ, ಡಬ್ಬಿಂಗ್ ಕಂಟ್ರೋಲ್ ಮಾಡೋದ್ರಿಂದ ನೀವು ಈ ಸ್ಥಿತಿನಲ್ಲಿದ್ದೀರಿ ಅಂತ ಹೇಳ್ತಾರೆ. ದುರದೃಷ್ಟ ಅಂತ ಹೇಳಿದ್ರೆ ನಮ್ಮ ಸಿನಿಮಾಗಳನ್ನ ಯಾರು ಸೋಕಾಲ್ಡ್ ಕನ್ನಡ ಸಿನಿಮಾ ಅಂತ ಏನು ಇವತ್ತು ಮಾಡ್ತಾ ಇದ್ದಾರೆ ದೊಡ್ಡ ಸಿನಿಮಾಗಳನ್ನ ಡಬ್ಬಡ್ ವರ್ಷನ್ನ KG ರೋಡಲ್ಲೇ ರಿಲೀಸ್ ಮಾಡ್ತಾರೆ ಇವತ್ತು. ಹೇಗೆ ಉದ್ಧಾರ ಆಗುತ್ತೆ ನಮ್ಮ ಸಿನಿಮಾಗಳು, ಹೇಗೆ ಸಾಧ್ಯ ಅಂತ ಹೇಳಿ. ನನ್ನ ಸ್ನೇಹಿತರು ಒಂದು ವರ್ಷನ್ನು ಪಾರ್ಟ್ 1 ರಿಲೀಸ್ ಆಗಿತ್ತು, ಪಾರ್ಟ್ 2ಗೆ ನಾನು ಅವ್ರ ಆಫೀಸ್ಗೆ ಹೋದೆ. ನಾನು ಪಾರ್ಟ್ 1ನ ಹೇಗೋ ತಡೆ ಹಿಡಿದಿದ್ವಿ, ಒಂದು ರಿಕ್ವೆಸ್ಟ್ ಮಾಡಿಬಿಟ್ಟು ಡಬಲ್ ವರ್ಷನ್ ಎಲ್ಲ ಮಾಡಬೇಡಿಯಪ್ಪ, ಅದು ತುಂಬ ಇದಾಗುತ್ತೆ, ಇದು ತಪ್ಪಾಗುತ್ತೆ ಹಾಗೆ ಹೀಗೆ ಅಂತ. ಪಾರ್ಟ್ 2 ರಿಲೀಸ್ ಮಾಡಿದಾಗ ನಾನು ಅವ್ರ ಆಫೀಸ್ಗೆ ಹೋದೆ. ಅವ್ರ ಆಫೀಸ್ಗೆ ಹೋಗ್ಬಿಟ್ಟು ಯಥಾವತ್ ಅದೇನೆ, ನೋಡಿ ನೀವು KG ರೋಡ್ನಲ್ಲಿ ಮತ್ತೆ ಡಬಲ್ ವರ್ಷನ್ ಹಾಕ್ತಾಯಿದ್ದೀರಿ, ಪಕ್ಕದಲ್ಲಿ ತ್ರಿವೇಣಿ ಟಾಕೀಸ್ನಲ್ಲಿ ನೀವು ಕನ್ನಡ ಹಾಕಿ, ನರ್ತಕಿನಲ್ಲಿ ನೀವು ತೆಲುಗು ಹಾಕಿ, ಅಭಿನಯನಲ್ಲಿ ಹಿಂದಿ ಹಾಕಿದ್ರೆ ಹೇಗೆ ಕನ್ನಡ ಸಿನಿಮಾ ಇದಾಗುತ್ತೆ, ನೈತಿಕವಾಗಿ ತಪ್ಪಾಗ್ಬಿಡುತ್ತೆ, ಇದು ಬೇಡ ಅನ್ನೋ ಒಂದು ಮಾತು ಹೇಳಿದೆ ನಾನು. ಅಣ್ಣ ಬಾರಣ್ಣ ನೀನು, ಅಣ್ಣ ಅವ್ರ ಕಾಲಕ್ಕೆ ಹೊರಟೋಯ್ತು ನೈತಿಕತೆ ಅವೆಲ್ಲ, ಇವಾಗ ಏನಿದ್ರು ಆರ್ಥಿಕತೆ ಕಾರಣ, ಏ ಅಣ್ಣನ ಒಂದು ಕಾಪಿ ತೊಗೊಂಬಂದು ಕೊಡೋ ಅಂದರು. ಅಂದರೆ ನೀನು ಮತ್ತೆ ಮುಂದುವರಿಸ್ಬೇಡಪ್ಪ ಮಾತು, ಇಲ್ಲಿಗೆ ಮುಗೀತು, ನೀನು ಹೋಗೋ ಅನ್ನೋ ಅರ್ಥದಲ್ಲಿ ಅವ್ರು ಮಾತಾಡಿದ್ರು. ಇದು ಇವತ್ತಿನ ಪರಿಸ್ಥಿತಿ. ಹಾಗಾಗಿ ಎಲ್ಲೋ ಒಂದು ಕಡೆ ನಾವು ಹುಡುಕಿ ಗುಂಡಿಗೆ ಮಾಡಿದ ಕಲ್ಲನ್ನು ನಮ್ಮ ಕಾಲ ಮೇಲೆ ನಾವೇ ಹಾಕ್ಕೊಳ್ತಾ ಇದ್ದೀವಿ ಎಲ್ಲೋ ಒಂದು ಕಡೆ ಅನ್ನೋ ಪರಿಸ್ಥಿತಿ ಇವತ್ತು ಬಂದಿದೆ. ಎರಡನೇದಾಗಿ ಭರಣವ್ರು ಅದನ್ನು ಭಾಳ ಸಮರ್ಥವಾಗಿ ಹೇಳಿದ್ರು, ಕ್ವಾಲಿಟಿ ಸಿನಿಮಾ ಬರಬೇಕು, ಕ್ವಾಲಿಟಿ ಸಿನಿಮಾ ಬರಬೇಕು ಅಂತ. ಅಫ್ಕೋರ್ಸ್ ಎಲ್ಲ ಕ್ವಾಲಿಟಿ ಸಿನಿಮಾಗಳು ಗೆದ್ದಿದೆ ಅಥವಾ ಗೆದ್ದಿದ್ದೆಲ್ಲ ಕ್ವಾಲಿಟಿ ಸಿನಿಮಾಗಳು ಅನ್ನೋ ಅರ್ಥದಲ್ಲೂ ನಾನು ಹೇಳ್ತಾ ಇಲ್ಲ. ಆ ವ್ಯಾಖ್ಯಾನ ಭಾಳ ಹಿಂದಿಂದು. ಯಾಕಂದರೆ ಗಿರ್ಜಮ್ಮ ಪಕ್ಕದಲ್ಲಿ ಕೂತಿದ್ದಾರೆ, ಒಂದು ನೆನಪು ಬರ್ತಾ ಇದೆ ನನಗೆ. ಭುಜಂಗಯ್ಯನ ದಶಾವತಾರ ಅಂತ ಒಂದು ಸಿನಿಮಾ, ನಮ್ಮ KV Gupta ಅವರು ಒಂದು ಪ್ರೊಜೆಕ್ಷನ್ ಹಾಕಿ ನಮ್ಮನ್ನೆಲ್ಲ ಹೋಗಿ ಕರೆದ್ರು. ಅದ್ಭುತವಾದ ಕತೆ, ಕಾಂಪಿಟೇಷನ್ ಮೇಲೆ ಹಾಕಿ ಮಾಡಿದರು ಗಂಡ ಹೆಂಡತಿ, ಜೊತೆಗೆ ಪಲ್ಲವಿ ಜೋಶಿ ಬೇರೆ. ತುಂಬ ಚೆನ್ನಾಗಿದೆ ಸಿನಿಮಾ ಅದು. ನಾವೆಲ್ಲ ಅಂದ್ಕೊಂಡ್ವಿ, ಅಯ್ಯೋ ಇಷ್ಟು ಅದ್ಭುತವಾಗಿದೆ ಸಿನಿಮಾ, ನಿಜವಾಗ್ಲೂ ಚೆನ್ನಾಗೋಗುತ್ತೆ ಥಿಯೇಟ್ರಲ್ಲಿ ಅಂತ ಹೇಳಿದ್ರೆ, ಆ ಸಿನಿಮಾ ಎಷ್ಟು ಭ್ರಮನಿರಸನ ಅಂತ ಹೇಳಿದ್ರೆ, ನಾವು ಅಂದ್ಕೊಂಡಿದ್ರಲ್ಲಿ 10% ಕೂಡ ಆ ಸಿನಿಮಾ ಕಲೆಕ್ಟ್ ಮಾಡಲಿಲ್ಲ. ಹಾಗಾಗಿ ಈ ಸಕ್ಸಸ್ ವ್ಯಾಖ್ಯಾನನೇ ಬೇರೆ ಸಾಧ್ಯತೆ, ಒಂದು 4 ಗಂಟೆ ಮಾತಾಡೋವಂಥ ವಿಷಯ ಅದು. ಸಕ್ಸಸ್ ಆಗಿದ್ದು ಎಲ್ಲ ಸಿನಿಮಾಗಳು ಬಲು ಉತ್ಕೃಷ್ಟವಾದ ಸಿನಿಮಾಗಳಲ್ಲ, ಅಥವಾ ಸಕ್ಸಸ್ ಆಗದೇ ಇರೋವೆಲ್ಲ ಕೆಟ್ಟ ಸಿನಿಮಾಗಳಂತೂ ಖಂಡಿತ ಅಲ್ಲ. ಯಾವುದೋ ಒಂದು ಕಾರಣಕ್ಕೆ ಯಾವುದೋ ಹಂತದಲ್ಲಿ ಅವತ್ತಿನ ವಾತಾವರಣಕ್ಕೆ ಅನುಗುಣವಾಗಿ ಪ್ರೇಕ್ಷಕನಿಗೆ ಆ ಸಿನಿಮಾ ಇಷ್ಟ ಆಗಿಬಿಟ್ಟಿರುತ್ತೆ. ಇಷ್ಟ ಆಗಿ ಸಕ್ಸಸ್ ಆಗಿ ಗೆದ್ದದ್ದನ್ನು ನಾವು ಒಪ್ಕೋಬೇಕು, ಅದು ಅನಿವಾರ್ಯ, ಒಪ್ಕೋಬೇಕು. ಹಾಗಂತ ಹೇಳಿ ಯಾವುದೋ ಒಂದು ಸಿನಿಮಾ ಒಂದು 1000 ಕ್ರೋರ್ಸ್ ಆಗಿದ್ದನ್ನು ಕೆಟ್ಟ ಸಿನಿಮಾ ಕಣೆ ಅದು ಯಾಕೋ 1000 ಕ್ರೋರ್ ಆಗ್ಬಿಡ್ತು ಅಂತ ನಾನು ಹೇಳಿದ್ರೆ, ಏ ಹುಚ್ಚು ನನ್ನ ಮಗನೇ, ನಿನ್ನ ಸಿನಿಮಾ ನೋಡೋದು ಕಲ್ತ್ಕೊ ಮೊದಲು ಅಂತ ಹೇಳ್ತಾರೆ ನಮಗೆ. ಹಾಗಾಗಿ ಕೆಲವು ವ್ಯವಸ್ಥೆಗಳಿಗೆ ನಾವು ಒಪ್ಕೊಂಡೇ ಹೋಗ್ಬೇಕಾಗತ್ತೆ. ವ್ಯವಸ್ಥೆಗಳಿಗೆ ಒಪ್ಕೊಂಡು ಹೋಗೋದು ಅನಿವಾರ್ಯ ಕೂಡ ಆಗಿರೋದ್ರಿಂದ ಸೀಮಿತವಾದ ಒಂದು ಅವಕಾಶ ನನಗೆ ನನ್ನ ಗೆಳೆಯರು ಕೊಟ್ಟಿರೋದ್ರಿಂದ ಹೆಚ್ಚೇನು ಮಾತಾಡೋದಕ್ಕೆ ನಾನು ಇಷ್ಟಪಡಲ್ಲ. ಪ್ರಶ್ನೋತ್ತರವಾಗಿ ಯಾವುದಾದ್ರು ಪ್ರಶ್ನೆಗಳಿದ್ದರೆ ಬೇಕಂದರೆ ಅದಕ್ಕೆ ನನ್ನಿಂದ ಆದಂಥ ಉತ್ತರವನ್ನು ಕೊಡೋದಕ್ಕೆ ಬಯಸ್ತೀನಿ. ವಂದನೆಗಳು, ನಮಸ್ಕಾರ.
ಸತ್ಯದಲ್ಲಿ ಸಿಹಿ ಸತ್ಯ ಅಂತ ಯಾರು ಹೇಳಲ್ಲ, ಕಹಿ ಸತ್ಯ ಅಂತ ಹೇಳ್ತೀವಿ. ಹಾಗಾಗಿ ಕಹಿ ಸತ್ಯದ ಮೇಲೆ ಬೆಳಕು ಚೆಲ್ಲಿದಂಥ ಮಿತ್ರರಾದಂಥ ಸುರೇಶ್ ಅವರಿಗೆ ಧನ್ಯವಾದಗಳು. ನಾನು ಪ್ರಶ್ನೋತ್ತರ ಬೇಡ ಅಂತ ಅಂದ್ಕೊಂಡಿದ್ದೆ, ಈಗಾಗಲೇ 1 ಗಂಟೆ ಆಯಿತು ಅಂತ. ಪ್ರಶ್ನೋತ್ತರ ಇದ್ದರೆ ನಾನು ಉತ್ತರ ಕೊಡ್ತೀನಿ ಅಂತ ಅವ್ರು ಹೇಳಿರೋದ್ರಿಂದ ಪ್ರಾತಿನಿಧಿಕವಾಗಿ 3 ಪ್ರಶ್ನೆಗಳನ್ನು ಮಾತ್ರ ತಗೋತೀವಿ. ಸಮಯ ಆಗಿದೆ. ಮುಖ್ಯವಾದ ಪ್ರಶ್ನೆ ಇದ್ದರೆ ಮಾತ್ರ ಕೇಳಿ, ಅಭಿಪ್ರಾಯಗಳು ದಯವಿಟ್ಟು ಬೇಡ.
ನಮಸ್ಕಾರ. ಇದು ಪ್ರಶ್ನೆ nagabharana ಅವ್ರಿಗೆ. ಕನ್ನಡ ಸಿನಿಮಾ 90 ವರ್ಷ ಆಗಿದೆ. ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ 15 ವರ್ಷ ಆಗಿದೆ. You are talking about quality of movies. ಮೊಟ್ಟ ಮೊದಲ ಫೆಸ್ಟಿವಲ್ಲು ತಾವೇ ಅಧ್ಯಕ್ಷರಾಗಿದ್ದಿರಿ ಅಕಾಡೆಮಿಗೆ. ಈಗ 15 ವರ್ಷಕ್ಕೆ ಬಂದಿದ್ದೀರಾ. ನಿಮ್ಮ ಕ್ವಾಲಿಟಿ ನೋಡ್ಕೊಂಬಂದಿರ ಈ 15 ವರ್ಷದಲ್ಲೇ, ನಿಮ್ಗೇನು ಅನ್ಸುತ್ತೆ?
ಶೇಷಾದ್ರಿ ಹೇಳ್ದ, ಎಲ್ಲ ಹೌಸ್ಫುಲ್ ಆಗಿದೆ ಕನ್ನಡ ಅಂತ. ಸಕ್ಸಸ್.
ಓಕೆ, ಮುಂದೆ ಕನ್ನಡ ಚಿತ್ರರಂಗ ಪ್ರಕಾಶಿಸುತ್ತಿದೆ ಚಿತ್ರೋತ್ಸವದಲ್ಲಿ ಮಾತ್ರ.
ಹಾಯ್ ಸರ್, ಯಾರಾದರೂ ಆನ್ಸರ್ ಮಾಡ್ಬೋದು ಇಲ್ಲಿ ಸರ್. Sir central sir, like ನಾವು ಅವಾಗಲೇ ಮಾತಾಡ್ಕೊಂತ ಇದ್ದೀವಿ, ಶಂಕರ್ನಾಗ್ ಅವರು ಒಂದು ಮುತ್ತಿನ ಕತೆ ಮಾಡಿದಾಗಲೇ ಟೆಕ್ನಿಕಲಿ ಅವ್ರು ಅವಾಗಲೇ ಫಸ್ಟ್ ಅಂಡರ್ ವಾಟರ್ ಶೂಟಿಂಗ್ ಮಾಡಿದ್ದು ಅಂತ they used to talk like technically ಅಂತ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನೀವೆಲ್ಲರೂ ಏನೇನು ಮಾತಾಡಿದ್ರಿ ಹಳೆ ಸಿನಿಮಾ ಅಂತ, it was a golden era ಅಲ್ವಾ? So if we started so great, why are only people seeing us right now? Where did you go wrongs ಅಂತ ಸರ್? ಟೆಕ್ನಿಕಲಿ ನಾವು ಅಷ್ಟು ಸ್ಟ್ರಾಂಗ್ ಇದ್ದವರು ಈಗ film people are talking about right now, like Kannada team technical ಆಗಲಿ ಏನೇ ಆಗಲಿ, ಈಗ ನಮ್ಮ ಫಿಲ್ಮ್ ಬಗ್ಗೆ ಮಾತಾಡ್ಕೊತಾ ಇದ್ದಾರೆ. So where did you go wrong sir? If you did you go wrong, ಎಲ್ಲಿ ತಪ್ಪಿದ್ವಿ ಅಂತ?
ಎಜುಕೇಷನ್ ಸಿಂಪಲ್. ಮದ್ರಾಸಲ್ಲಿ ಅಡಿಯಾರಿ ಫಿಲ್ಮ್ ಇನ್ಸ್ಟಿಟ್ಯೂಟ್ ಇದೆ, ಪ್ರಸಾದ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಇದೆ, ಹೈದರಾಬಾದಲ್ಲಿ 4 ಫಿಲ್ಮ್ ಇನ್ಸ್ಟಿಟ್ಯೂಟ್ ಇದೆ ಟೆಕ್ನಿಕಲ್ ಟ್ರೈನಿಂಗ್ ಕೊಡೋದಕ್ಕೆ. ಬಾಂಬೆಲಿದೆ, ಕಲ್ಕಟ್ಟಾದಲ್ಲಿದೆ, ಡೆಲ್ಲಿಲಿದೆ, ಗುಜರಾತಲ್ಲಿದೆ, ಈಗ ಕರ್ನಾಟಕದಲ್ಲಿ ಎಲ್ಲಿದೆ?
ಹಾಂ ಹೇಳಿ, ಹಾಗೆ ಹೇಳಿ, ಜೋರಕ್ಕೆ ಹೇಳಿ. ಮೈಕ್ ಬೇಕಾ? ಯಾಕಾಗಿಲ್ಲ? ಇದೆಯಾ? ಹೇಗಿದೆ?
ಸರ್, nagabharana ಸರ್, ಈಗ ನಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು, ನೀವು ಚಲನಚಿತ್ರ ಅಕಾಡೆಮಿ ಪ್ರಾರಂಭ ಆದಾಗ ಮೊದಲನೇ ಅಧ್ಯಕ್ಷರು.
ಹಾಂ,
ಈ ಮುಂಚೆ ಚಲನಚಿತ್ರ ಅಕಾಡೆಮಿ ಶುರುವಾದಕ್ಕೆ ಸಂಬಂಧಪಟ್ಟದ್ದು ಹೇಳ್ತೇನೆ ನಾನು. international film festival ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. ಶೇಷಾದ್ರಿ ಸರ್ ಇದ್ದಾರೆ.
ಅಕಾಡೆಮಿಯ ಅಕಾಡೆಮಿಕ್ ವರ್ಕ್ ಇಲ್ಲ ಒಂದು. ಎರಡನೇದು, international film festival ಅನ್ನೋದು ಕೇವಲ ಒಂದು ಥಿಯೇಟ್ರಿಗೆ ಮಾತ್ರ ಸೀಮಿತ ಆಗಿದೆ ಒಂದು ಆರೋಪ ಇದೆ. ಅಂದರೆ ನಾನೇನು ಹೇಳ್ತಂದರೆ, ನೋಡಿ, ಒಂದು ಫಿಲ್ಮ್ ಸಿಟಿ ಇಲ್ಲ, ಪ್ರೈವೇಟಾಗಿ ಇಲ್ಲ, ಹೈದ್ರಾಬಾದಲ್ಲಿ ಮಾಡ್ತಾರೆ, ಅಲ್ಲಿ ಉತ್ತರ ಪ್ರದೇಶದಲ್ಲಿ 1500 ಎಕರೆಯಲ್ಲಿ ಒಂದು ಫಿಲ್ಮ್ ಸಿಟಿ ಮಾಡ್ತಾರೆ ಅಂತಂದರೆ, ಗಿರಿಜಾ ಲೋಕೇಶ್ ಮೇಡಮ್ ಇಲ್ಲೇ ಇದ್ದಾರೆ, ಪಕ್ಕದಲ್ಲಿದ್ದಾರೆ. ಇಷ್ಟು ಇಂಟರ್ನ್ಯಾಷನಲ್ ಅವಾರ್ಡ್ ಮೂವೀಸ್ ಮಾಡ್ತಾರೆ, ಶೇಷಾದ್ರಿ ಸರ್, ಕಾಸರವಳ್ಳಿ ಸಾರು, ಈ ಥರದ್ದೆಲ್ಲ ಇದೆ, ಹೆಮ್ಮೆಗಳಿದೆ. ಆದರೆ ಸಿನಿಮಾ ಇಂಡಸ್ಟ್ರಿನ ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ಪಕ್ಕದಲ್ಲಿರೋ ಸಾರ್ ಹೇಳ್ತಾರೆ. ಅಂದರೆ ಇವೆಲ್ಲವೂ ಎಲ್ಲಿ ಫೇಲ್ಯೂರ್ ಆಗ್ತಿದೆ ಪುಟ್ಟಸ್ವಾಮಿ ಸರ್ ಹೇಳ್ಬೇಕು.
ಸರ್, ಒಂದೇ ಸಾಲಲ್ಲಿ ಉತ್ತರ ಕೊಡೋರು ನೀವು ಒಬ್ಬರೇ ಸರ್, ಹೇಳಿ ಸರ್.
ಮೊದಲನೇ ವರ್ಷ ಅದು ಪ್ರಾರಂಭ ಆದಾಗ ಅಕಾಡೆಮಿಯ ಅಕಾಡೆಮಿಕ್ ವರ್ಕ್ಗಳೇನು, ಅದರ ಆಶಯಗಳೇನು, ಏನೆಲ್ಲವನ್ನು ಸಾಧಿಸಬೇಕು ಅನ್ನೋದನ್ನು ಒಂದು ಸಣ್ಣ ಪುಸ್ತಕ ಮಾಡಿದ್ದೇವೆ. ದಯವಿಟ್ಟು ಆ ಕೈಪಿಡಿಯನ್ನು ತೆಗೆದುಕೊಂಡು ಓದಿ. ಅದು ಪುಸ್ತಕದಲ್ಲಿದೆ, ಅದನ್ನೇ ಹೇಳ್ತಿರೋದು ನಾನು. ದಯವಿಟ್ಟು ಪುಸ್ತಕದಲ್ಲಿ ಇದೆ, ಅದು ಆಗಲಿಲ್ಲ ಅಷ್ಟೆ.
ಮೂರು ಪ್ರಶ್ನೆಗಳು ಅಂತ ಹೇಳಿದೆ, ಮೂರು ಪ್ರಶ್ನೆಗಳು ಮುಗಿದಿದೆ, ಕ್ಷಮಿಸಿ. ನಿಮ್ಮ ಪ್ರಶ್ನೆಗಳಿದ್ರೆ ಹೊರಗಡೆ ಎಲ್ಲರೂ ಇರ್ತಾರೆ. ಈ ಚಿತ್ರೋದ್ಯಮ ಹ್ಞೂ ಸರ್, ಚರ್ಚೆ ಮಾಡಬೇಕು, ಊಟದ ಜೊತೆ ಚರ್ಚೆ ಮಾಡಿ ಅಂತ ಹೇಳ್ತಾ ಈಗ ಪತ್ರಿಕಾಗೋಷ್ಠಿ ಈಗ ಇಲ್ಲಿ
ನಾನು ಒಂದೇ ಒಂದು ಮಾತು ಹೇಳಬೇಕು.
ಹಾಡು ಹೇಳಂಗಿಲ್ಲ.
ನಂಗೆ ಹಾಡಕ್ಕೆ ಬರಲಿಲ್ಲ ಅಂದರೆ ಎಂಥ ಒಳ್ಳೆ ಹಾಡು ಹೇಳ್ಕೊಡ್ತೀನಿ.
ತುಂಬ ಚೆನ್ನಾಗಿ ಹಾಡಿದ್ರಿ ನೀವು, ತುಂಬ ಚೆನ್ನಾಗಿ ಹಾಡಿದ್ರಿ.
ಇಲ್ಲ, ಆಗಿನ ಕಾಲವನ್ನು ನಾನು ನೆನಪಿಸ್ದೆ ಅಷ್ಟೇ. ನಾವು ಗಂಗಾಧರ್ ಮೊದಲಿಯಾರವರ ಆರ್ಟಿಕಲ್ನ ಓದ್ಕೊಂಡು ನಮ್ಮ ಚಿತ್ರರಂಗ ಹೀಗೆ ಬೆಳೆದಿದೆ, ಹಾಗೆ ಬೆಳೆದಿದೆ ಅಂತ ನಮ್ಮ ಕಾಲದಲ್ಲಿ ನಾವು ಅಂದ್ಕೊಂಡಿದ್ದುಂಟು. ಈಗಲೂ ಅಷ್ಟೇ, ನಮ್ಮ ಕೆಲಸ ಆಯಿತು, ನಾವಾಯಿತು, ಅವ್ರು ಕೊಡೋ ದುಡ್ಡು ತೊಗೊಂಡು ಬರೋದು ಅಷ್ಟೇ ನನಗೆ ಗೊತ್ತಿತ್ತು. ನಾವು ಈ ಕಾಂತಾರ ಆಗ್ಬೋದು, ಕಾಟೇರ ಆಗ್ಬೋದು, KGF ಆಗ್ಬೋದು, ಅದರೆಲ್ಲರ ಸಕ್ಸಸ್ ನೋಡಿಬಿಟ್ಟು ನಾನು ಚಿತ್ರರಂಗ ತುಂಬ ಶ್ರೀಮಂತವಾಗಿ ಬೆಳೆದಿದೆ, ಇಷ್ಟೊಂದು ಕೋಟಿಗಳನ್ನು ಮಾಡಿಬಿಟ್ಟಿದೆ, ವಾ ಇನ್ನೇನು ನಮಗೇನು ಬೆಲೆ ಇಲ್ಲ, ಅಯ್ಯೋ ಏನದು ಅಯ್ಯೋ ಹೇಳಪ್ಪ, ಏನೂ ಯೋಚನೆ ಇಲ್ಲ ನಮಗೆ, ನಾವು ಕೂಡ ಶ್ರೀಮಂತರಾಗ್ಬೋದು ಇನ್ನು ಮುಂದಕ್ಕೆ, ಬೇಕಾದಷ್ಟು ಅವಕಾಶಗಳು ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಇವರೆಲ್ಲರ ಮಾತು ಕೇಳಿ ನಾನು ದಂಗಾಗಿ ಹೋಗ್ಬಿಟ್ಟಿದ್ದೀನಿ. ಓ, ನಮ್ಮ ಕಲಾವಿದರ ಸ್ಥಿತಿ ಅಧಪಾತಾಳನೇನಾ ಅಂತ. ಎಲ್ಲರೂ ಚೆನ್ನಾಗಿಲ್ಲ, ಎಲ್ಲರೂ ಚೆನ್ನಾಗಿಲ್ಲ, ಎಷ್ಟೋ ಜನ ಹೌದು, ನಿರ್ಮಾಪಕರು ಚೆನ್ನಾಗಿಲ್ಲ, ಕಲಾವಿದರು ಎಲ್ಲೋ ಎಲ್ಲೋ ಒಂದಷ್ಟು ಜನ ಮಾತ್ರ. ಇನ್ನು ಕೆಲಸ ಇಲ್ಲದೆ, ನನ್ನಷ್ಟು ವಯಸ್ಸಾಗಿರೋರು ಕೆಲಸ ಇಲ್ಲದೆ ಮನೇಲಿ ಕೂತ್ಕೊಂಡು ಮುಂದಿನ ಜೀವನ ಹೇಗೆ ನಾವು ಬದುಕನ್ನು ನಡ್ಸ್ಕೊಂಡು ಹೋಗೋದು ಅನ್ನೋ ಸ್ಥಿತಿಲಿದ್ದಾರೆ. ಅವರ ಗತಿ ಏನು? ಅವರನ್ನು ಯಾರ ಜವಾಬ್ದಾರಿ ಹೊತ್ಕೋತಾರೆ? ಇಷ್ಟೆಲ್ಲ ಸಂಪಾದನೆ ಮಾಡೋ ನಮ್ಮ ಕಲಾವಿದರು, ಹೀರೋಗಳು, ಹೀರೋಯಿನ್ಗಳು ಅವರೆಲ್ಲ ಇರಬೇಕಾದ್ರೆ ಅವರನ್ನೆಲ್ಲ ಕೇರ್ ತಗೋಬೇಕು ಅಂತ ನನ್ನ ಒಂದು ಆಶಯ. ದಯವಿಟ್ಟು ಇದಕ್ಕೆಲ್ಲ ಏನಾದರೂ ಒಂದು ನೀವು ಮಾಡಬೇಕು ಅಂತ. ಇದು ನೆಗ್ಲೆಕ್ಟ್ ಮಾಡೋ ಅಂಥ ವಿಷಯ ಅಲ್ಲ, ನಿಜವಾಗ್ಲೂ ಅಂತಹ ಕಲಾವಿದರು ಇದ್ದಾರೆ. ಅವ್ರ ಗತಿ ಎಲ್ಲ ಏನು ಅಂತ ಅಂದ್ಬಿಟ್ಟು ಇವ್ರು ಹೇಳೋದನ್ನೆಲ್ಲ ಕೇಳಿದ್ರೆ ಭಯನೇ ಆಗುತ್ತೆ, ಅವ್ರ ಜೀವನ ಮುಂದಕ್ಕೆ ಹೇಗಂತ.
ನಿಮಗೆ ಕಿರುತೆರೆ ಹಿರುತೆರೆ ಎಲ್ಲ ಇದೆ, ನಮ್ಗೆ ಯಾವ ತೆರೆನೂ ಇಲ್ಲ.
ಈ ಕ್ಷಣದಲ್ಲಿ ಎಡಿಟರ್ ಆದಂಥ ಕೆಂಪರಾಜು ಸರ್ ನಮ್ಮ ಜೊತೆ ಇದ್ದಾರೆ. ದಯಮಾಡಿ ಸರ್ ಬರಬೇಕು.
ಮಾತಾಡಲ್ಲ. ಯಾತಕ್ಕೆ ಅವ್ರನ್ನ ಆಹ್ವಾನಿಸ್ತಾ ಇದ್ದೀವಿ ಅಂದರೆ, ಮೊದಲು ನೀವು ನೋಡಿದಂಥ 7-8 ನಿಮಿಷಗಳ ಇದನ್ನು ಎಡಿಟ್ ಮಾಡಿದ್ದ ಅವರು. ಹಾಗಾಗಿ ಅವ್ರು ತುಂಬ ಶ್ರಮ ಹಾಕಿ ಮಾಡಿದ್ದಾರೆ. ಅವ್ರಿಗೆ ಮೊಮೆಂಟ್.
ಅವನು ಎಡಿಟರ್, ಅವ್ರ editor, one of the major leading editor. ಅದಕ್ಕೆ ಅವನು ಮಾತಾಡೋದಿಲ್ಲ, ಬರೀ ಎಡಿಟ್ ಮಾಡೋನು, ನಮ್ಮ ಮಾತನ್ನು ಎಡಿಟ್.
ಉಳಿದವ್ರಿಗೂ ಕೂಡ ಮೊಮೆಂಟು. nagabharana ಸರ್ ಮೊಮೆಂಟು ಸ್ವೀಕರಿಸಬೇಕು. ಗಿರಿಜಾಮ್ಮ, Puttaswamy sir, Suresh sir. ಈ ಸುವರ್ಣ ಸಂಭ್ರಮದ ಮಾತುಕತೆಯಲ್ಲಿ ಜೊತೆಯಾದ ಎಲ್ಲ ಹಿರಿಯರಿಗೂ ವಂದನೆಗಳು. ಇದಾದ ನಂತರ.